Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೋಡ್ರಿ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಮುಹೂರ್ತದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾವೆಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಮುಹೂರ್ತನೇ ಮುಗ್ದಿತ್ತು. ಸೊ ಅದೊಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಆ್ಯಂಡ್ ಹೋದ್ವಿ, ಏನೋ ಅರುಂಧತಿ ನಕ್ಷತ್ರ ತೋರಿಸ್ತಾ ಇದ್ರು ಪೂಜಾರರು. ಸೊ ಅದೊಂದೇ ನಮಗೆ ನೋಡೋದಕ್ಕೆ ಸಿಕ್ಕಿದ್ದು. ಸ್ವಲ್ಪ ಬೇಜಾರಾಯಿತು, ಮಿಸ್ ಆಯ್ತಲ್ಲ ತಾಳಿ ಕಟ್ಟೋದು ಅಂತ ಅಂದ್ಕೊಂಡ್ವಿ. ಏನು ಮಾಡೋದಕ್ಕಾಗೋದಿಲ್ಲ, ಸರಿ ಅಂದ್ಕೊಂಡು ನಾವು ಕೂಡ ಬಂದು ಬಂದ್ವಿ. ಎಲ್ಲನೂ ಇಲ್ಲಿ ಹೊರ್ಗಡೆ ಅರುಂಧತಿ ನಕ್ಷತ್ರ ತೋರಿಸ್ತಾ ಪೂಜೆ ಮಾಡ್ತಾಯಿದ್ರು. ಅದಿಷ್ಟೇ ಕ್ಲಿಪ್ಪಿಂಗ್ ನನಗೆ ಸಿಕ್ಕಿದ್ದು. ಅಲ್ಲಿ ಮುಹೂರ್ತಕ್ಕಿದ್ದು ಅಂಥವ್ರು ಕೂಡ ಒಂದು ಫೋಟೋ ಆಗಿರ್ಬೋದು, ಒಂದು ವೀಡಿಯೋ ಆಗಿರ್ಬೋದು, ಯಾವುದು ತಕ್ಕೊಂಡೇ ಇಲ್ಲ. ಸೊ ನಾನು ಎಲ್ರೂ ಕೇಳಿದೆ, ಯಾವುದಾದ್ರೂ ಒಂದು ವೀಡಿಯೋ ಇದ್ದರೆ ಕಳಿಸಿ ಅಂತ. ಯಾರೂ ನಾವು ತೆಗ್ದೇ ಇಲ್ಲ ಫೋಟೋನ, ವೀಡಿಯೋಸ್ ಅಂತ ಅಂದರು. ಸರಿ ಅಂದ್ಕೊಂಡು ಸುಮ್ಮನಾದೆ. ಕ್ಯಾಮ್ರಾಮ್ಯಾನ್ ಅವರು ತೆಗ್ದಿದ್ರು. ಸರಿ ಅಂದ್ಕೊಂಡು ಅವ್ರ ಹತ್ರನೇ ಸೆಂಡ್ ಮಾಡಿಸ್ಕೊಂಡೆ. ಫೋಟೋ ಮಾತ್ರ, ವೀಡಿಯೋಸ್ ಇಲ್ಲ. ಅದಾದಮೇಲೆ ನಾವು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಊಟಕ್ಕೆ ಬಂದ್ವಿ. ಊಟ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಕಂಪ್ಲೀಟಾಗಿ ತೋರ್ಸೋಕ್ಕಾಗ್ದಿಲ್ಲಿದ್ರೂ ಮೇನ್ ಮೇನ್ ಏನಿದೆಯೋ ಅದನ್ನು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕಂದರೆ ಬಂದಿದ್ದೇ ಲೇಟ್ ಆಯ್ತಲ್ವ, ಸೊ ಹಾಗಾಗಿ ಮುಹೂರ್ತದ್ದು ಅದೊಂದು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಬಂದು ಮತ್ತೆ ಅವರು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಬಂದರು. ಎಲ್ಲರೂ ಫೋಟೋಸ್ ಎಲ್ಲ ತೆಗೆಸ್ಕೊತಾಯಿದ್ರು. ನಾವಂತೂ ಸಿಕ್ಕಾಪಟ್ಟೆ ಫೋಟೋಸು ವೀಡಿಯೋಸ್ ಮಾಡ್ಕೊಂಡ್ವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.
ನಿಂತ್ಕ ವಂದನ, ವಂದನ ನೀನ್ ನಿಂತ್ಕ. ಅರೆ ಬರ್ರಿ ನೀವೇ.
ಹಾಯ್ ಫ್ರೆಂಡ್ಸ್, ಯಾರು ಹೋಗ್ಬೇಡಿ, ನೋಡ್ಬೇಡ್ರಿ ಇಲ್ಲ.
ನಿಸರ್ಗ.
ಕವರ್ ಮಾಡೋಣ.
ಹಾಯ್ ಮಾಡ್ರಿ.
ಊಟ ಮಾಡಿದ್ರಾ? ಚೆನ್ನಾಗೈತ ಮದುವೆ? ನೀವೆಲ್ಲ ಬಂದಿದ್ ನೀವೆಲ್ಲ ಬಂದಿದ್ ಭಾರಿ ಖುಷಿ ಆಯ್ತು. ಲೇಡೀಸ್ ಗ್ಯಾಂಗ್. ಸರಿ ಆಯ್ತು, ಬಾಯ್ ಮಾಡ್ರಿ.
ಏ, ನೀವು ಬ್ಲಾಕ್ ಬ್ಯೂಟಿ ಬಿಡಂಟಿ. ಏನಂತ ಸಮಸ್ಯೆ ನಗು.
ಮಾಡಿ ಹಾಯ್ ಮಾಡಿ.
ಬರ್ಲಿಲ್ಲಲ್ಲೋ.
ಪರ್ಫೆಕ್ಟ್ ಆಗೈತಾ?
ಫೋನ್ ಕೊಟ್ಟೆ.
ಹಾಯ್ ಮಾಡಿ. ಓಯ್ ಅಕ್ಕ, ಹಾಯ್ ಮಾಡ್ರಿ. ಮಾಡು.
ಅಯ್ಯಪ್ಪನ ಯಾಕೆ? ನನ್ನ ಫೋನಲ್ಲಿ.
ಪಾಪು ಮಕ್ಕಳಿದ್ದಾಳೆ.
ಅಯ್ಯಪ್ಪ ರಾಕೇಶ್ ಜಯಕುಮಾರ್ ಕಾಕ ಐತೆ.
ಏನ್ ಕ್ಯಾಮ್ರಾ ಮಾಡಿದ್ದು?
ಹಾಗಮ್ಮ ನಮಗೆ.
ಹಾ ಮಾಡ್ರಿ, ಕಾಯಕ್ ಆಗಲ್ಲ. ತಡಿ ಆಂಟಿ, ಹಂಗೆ.
ಅಕ್ಕ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ.
ಹ್ಮ್ ಅನಿ, ನೀ ಸೈಡ್ ಹೋಗನಿ ಚೆನ್ನಾಗ್. ಸೊ.
ಓಕೆ ಗೈಸ್, ನೋಡಿದ್ರಲ್ಲ ಮುಹೂರ್ತದ ಕಂಪ್ಲೀಟ್ ವೀಡಿಯೋನ. ಸೊ ಇಷ್ಟೇ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನು ಬೆಳಗೆರೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಬಸ್ಸಲ್ಲೇ ಹೋಗಿದ್ದು ನಾವು, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಹೋದ್ವಿ, ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ಪಾರ್ಟ್ ಟೂ ಥರ ಮನೆಗೆ ಸೊಸೆನ ಕರ್ಕೊಳ್ಳೋದು ಶಾಸ್ತ್ರ ಇರುತ್ತೆ. ಸೊ ಅದು ಕಂಪ್ಲೀಟಾಗಿ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಆದಷ್ಟು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.